ಹಳ್ಳಿಯ ಕತೆ ಹವ್ಯಕ ಕವನ. ರಚನೆ ಶಾಂತಾ ವಿಘ್ನೇಶ್ವರ, ಗಾಯನ ಮತ್ತು ರಾಗ ಸಂಯೋಜನೆ ಭುವನೇಶ್ವರಿ ಭಟ್ ಬೆಳ್ಳಾರೆ. ಆರಿಂಗೆ ಹೇಳೆಕ್ಕು ಹಲವರ ಕಷ್ಟವ, ಆರಿಂಗೆ ಹೇಳೆಕ್ಕು ಹಲವರ ಕಷ್ಟವ, ಹಳ್ಳಿ ಜೀವನದ ಸಂಪದ ನಷ್ಟವ, ಆರಿಂಗೆ ಹೇಳೆಕ್ಕು ಹಲವರ ಕಷ್ಟವ, ಆರಿಂಗೆ ಹೇಳೆಕ್ಕು ಹಲವರ ಕಷ್ಟವ, ಆರಿಂಗೆ ಹೇಳೆಕ್ಕು ಹಲವರ ಕಷ್ಟವ. ಅಷ್ಟೆಕ್ರೆ ಇಷ್ಟೆಕ್ರೆ ಇದ್ದಪ್ಪ ಜಾಗ, ಹತ್ತುಲೆ ಇಳಿವಲೆ ಆರಿಂಗು ಸಾಗ, ದನಗಳ ಸಾಂಕುಲೆ ಎಡಿತ ಇಲ್ಲೇ, ಇಲ್ಲಿಗೆ ನಂದಿನಿ ಎತ್ತುತ್ತೆ ಇಲ್ಲೇ. ಆರಿಂಗೆ ಹೇಳೆಕ್ಕೋ ಹಲವರ ಕಷ್ಟವ, ಹಳ್ಳಿ ಜೀವನದ ಸಂಪದ ನಷ್ಟವ. ಮಾವಿನಕಾಯಿ ಕೊಯ್ವಲೆ ಇಲ್ಲೇ, ಹಲಸಿನ ಕಾಯಿ ತೆಗವೋರಿಲ್ಲೇ, ತೆಂಗಿನಕಾಯಿ ತಿಂತದು ಮಂಗಂಗೋ, ಬೆಳವಂದ ಮೊದಲೇ ಬೀಳುತ್ತು ಬೊಂಡಂಗೋ. ಆರಿಂಗೆ ಹೇಳೆಕ್ಕೋ ಹಲವರ ಕಷ್ಟವ, ಹಳ್ಳಿ ಜೀವನದ ಸಂಪದ ನಷ್ಟವ. ಕೆನೆ ಕೆಸವು ಗೆಣಂಗು ಮುಂಡಿಯ ಗೆಂಡೆ, ಇದ್ದನ್ನೇ ಹಂದಿ ಹೆಂಕಣಂಗಳ ದೊಂಡೆ, ಚಿಕ್ಕು ಪೇರಳೆ ಎಲ್ಲವ ಬಲಿಯ ಬಾಯಿ, ಕೊಯ್ದು ಮಡುಗಿದರೆ ಎಂತಗೆ ಅದು ಕಾಯಿ. ಆರಿಂಗೆ ಹೇಳೆಕ್ಕೋ ಹಲವರ ಕಷ್ಟವ, ಹಳ್ಳಿ ಜೀವನದ ಸಂಪದ ನಷ್ಟವ. ಆಳು ಬರೆಕಾರೆ ಮಾಡೆಕ್ಕದರ ಪೂಜೆ, ಬಂದರು ಬಾರದ್ರು ಅದು ಒಂದು ಜೂಜೆ, ಹಿಂಗಿದ್ದು ನಮ್ಮ ಸ್ವರ್ಗಲ್ಲಿ ಕತೆಗೋ, ಕೇಳ್ತೀರೋ ಬಿಡ್ತೀರೋ ಹಲವರ ಎತೆಗೋ, ಕೇಳ್ತೀರೋ ಬಿಡ್ತೀರೋ ಹಲವರ ಎತೆಗೋ. ಆರಿಂಗೆ ಹೇಳೆಕ್ಕೋ ಹಲವರ ಕಷ್ಟವ, ಹಳ್ಳಿ ಜೀವನದ ಸಂಪದ ನಷ್ಟವ. ಆರಿಂಗೆ ಹೇಳಕ್ಕು ಹಲವರ ಕಷ್ಟವ, ಹಳ್ಳಿ ಜೀವನದ ಸಂಪದ ನಷ್ಟವ. ಆರಿಂಗೆ ಹೇಳಕ್ಕು ಹಲವರ ಕಷ್ಟವ, ಹಳ್ಳಿ ಜೀವನದ ಸಂಪದ ನಷ್ಟವ, ಹಳ್ಳಿ ಜೀವನದ ಸಂಪದ ನಷ್ಟವ.